ಜೈಲು ಒಳಗಡೆ ನಮಗೆ ಅದು ಸೆರೆಮನೆ ಆಗಲಿಲ್ಲ, ನಮಗದು ಗುರುಮನೆ ಆಯಿತು. ಪ್ರತಿನಿತ್ಯವೂ ಸಹ ನಾವು ಆರ್ ಎಸ್ ಎಸ್ ಕ್ಯಾಂಪ್ ನಡೆಸೋ ರೀತಿ ಬೆಳಗ್ಗೆ ಹೊತ್ತು ಫಿಸಿಕಲ್ ಚಟುವಟಿಕೆಗಳು, ನಮ್ಮ ಆರ್ ಎಸ್ ಎಸ್ ಶಾಖೆ ನಡೆಸ್ತಾ ಇದ್ವಿ, ಸಂಜೆನೂ ಆರ್ ಎಸ್ ಎಸ್ ಶಾಖೆ ನಡೆಸ್ತಾ ಇದ್ವಿ, ಕಬಡ್ಡಿ ಆಡ್ತಾಯಿದ್ವಿ, ಯೋಗಾಸನ ಮಾಡ್ತಾಯಿದ್ವಿ, ಸೂರ್ಯ ನಮಸ್ಕಾರ ಮಾಡ್ತಾಯಿದ್ವಿ, ಎಲ್ಲವನ್ನೂ ಮಾಡ್ತಾಯಿದ್ವಿ. ಆಮೇಲೆ ನಾವು ದೊಡ್ಡ ದೊಡ್ಡ ಗ್ರಂಥಗಳನ್ನು ನಾವು ಓದ್ತಾ ಇದ್ವಿ. ಅದ್ರ ಬಗ್ಗೆ ಒಬ್ಬರು ಭಾಷಣ ಮಾಡಬೇಕು, ಅದ್ರ ಬಗ್ಗೆ ವಿಮರ್ಶೆ ಮಾಡಬೇಕು, ಈ ಥರದ್ದೆಲ್ಲ ಸಂಗತಿಗಳು ನಡೆದವು. ನಮಗೆ ನಿಜವಾಗ್ಲೂ ಸಹ ಸೆರೆಮನೆ ಎನ್ನುವಂಥದ್ದು ಒಂದು ಗುರುಮನೆ ಆಯಿತು. ಹದಿನಾರು ವರ್ಷದ ಬಾಲಕ ನಾನು ಭಾಷಣಕಾರನಾಗಿ ತಯಾರಾಗಿದ್ದರೆ ಅದಕ್ಕೆ ನಾನು
ಎಷ್ಟು ದಿನಗಳ ಕಾಲ ಇದ್ರಿ ಸರ್ ಬಂದು? ಎಷ್ಟು ದಿನಗಳ ಕಾಲ ಬಂದಿದ್ರಿ?
ಇಪ್ಪತ್ತೊಂದು ದಿನ ಕಳ್ಕೊಂಡು ನಾವು ಬಂದ್ವಿ. ನಮಗೆ ಅಲ್ಲ ಇಪ್ಪತ್ತೊಂದು ದಿನ ಅಲ್ಲ, ಮೂರು ತಿಂಗಳು ಇಪ್ಪತ್ತೊಂದು ದಿನ ಕಳ್ಕೊಂಡು ನಾವು ಬಂದ್ವಿ. ನಮಗೆ ನಾಲ್ಕು ತಿಂಗಳ ರಿಗರಸ್ ಇಂಪ್ರಿಸನ್ಮೆಂಟ್ ಆಗಿತ್ತು. ಬ್ಲಡ್ ಡೊನೇಟ್ ಮಾಡಿದೆ. ಬ್ಲಡ್ ಡೊನೇಟ್ ಮಾಡಿದ್ದಕ್ಕೋಸ್ಕರ ಹತ್ತಿನ ಹತ್ತು ದಿನ ನಮಗೆ ಶಿಕ್ಷೆಯಲ್ಲಿ ಕಡಿತಗೊಳಿಸಿ ನಮ್ಮನ್ನು ಮೂರು ತಿಂಗಳು ಇಪ್ಪತ್ತೊಂದು ದಿವಸಕ್ಕೆ ಬಿಡುಗಡೆ ಮಾಡಿದ್ರು. ನಮ್ಮ ಸಾಹಸಗಳೇ ಹಾಗೆ ಹದಿನಾರು ವರ್ಷದವ್ರನ್ನ ಜೈಲಿಗೆ ಕಳಿಸುವಂಗಿರಲಿಲ್ಲ. ಅದಕ್ಕೋಸ್ಕರ ನಾನು ನನ್ನ ಹೆಸರು ತಪ್ಪು ಕೊಟ್ಟು, ನಮ್ಮ ಅಪ್ಪನ ಹೆಸರು ತಪ್ಪು ಕೊಟ್ಟು, ನಮ್ಮ ಮನೆ ಅಡ್ರೆಸ್ ತಪ್ಪು ಕೊಟ್ಟು ಎಲ್ಲ ಮಾಡಿ, ನಮ್ಮ ಕಾಲೇಜಿನ ಹೆಸ ಹೆಸರನ್ನ ತಪ್ಪು ಕೊಟ್ಟು ಎಲ್ಲ ಮಾಡಿ ನಾನು ಒಳಗಡೆ ಹೋದೆ. ಮತ್ತು ಬ್ಲಡ್ ಡೊನೇಷನ್ ಮಾಡಬೇಕಾದ್ರೂ ಸಹ ಹದಿನೆಂಟು ವರ್ಷ ಆಗಿರಬೇಕಾಗಿತ್ತು. ಆದರೆ ನಾನು ಹದಿನಾರು ವರ್ಷದವನು, ನನಗೆ ಇಪ್ಪತ್ತು ವರ್ಷ ಅಂತ ಹೇಳಿ
ಅಂದರೆ ಹೋರಾಟಕ್ಕೋಸ್ಕರ ಸುಳ್ಳು ಹೇಳಿದ್ದು ಸರ್.
ಆ ಹೋರಾಟಕ್ಕೋಸ್ಕರ ಇನ್ನೇನು ಬೇರೆ ಏನು ಮಾಡಬೇಕು? ನಾನು ಅದರಿಂದ ಏನು ಸಂಪಾದನೆ ಮಾಡಲಿಕ್ಕಿತ್ತು ಅವತ್ತು? ನನಗೆ ಯಾರು ದುಡ್ಡು ಕೊಟ್ಟರು, ಯಾರು ಯಾರು ಕಾಸು ಕೊಟ್ಟರು? ನಾವು ಈಚೆ ಬಂತು ಅಂತಂದರೆ ನಮಗೆ ಎಕ್ಸಾಮಿನೇಷನ್ನೇ ಇರಲಿಲ್ಲ. ನಮ್ಮ ಜೀವನ ಕತ್ತಲಾಗಿತ್ತು. ನಮ್ಮ ಜೀವನದ ಮುಂದೆ ಬಹಳ ದೊಡ್ಡ ಕ್ವಶನ್ ಮಾರ್ಕ್ ಇತ್ತು. ಮತ್ತು ಇವರು ನಮ್ಮನ್ನು ಓದಲಿಕ್ಕೆ ಬಿಡೋದಿಲ್ಲ, ನಾವೆಲ್ಲರ ಕೂಲಿ ಕೆಲಸ ಮಾಡೋಕ್ಕೆ ಹೋಗಬೇಕು ಅಂತನ್ನುವಂಥ ಮಾನಸಿಕ ಸ್ಥಿತಿಯಲ್ಲಿ ನಾವೆಲ್ಲ ಇದ್ವಿ. ನಾವೆಲ್ಲ ಅಂಥ ಭಯಂಕರವಾದಂಥ ದಿನಗಳನ್ನು ಕಂಡಂಥದ್ದು ನಾವು ಹೋರಾಟ ಮಾಡಿದ್ವಿ, ಜನರ ಸಂಘಟನೆಯನ್ನು ಮಾಡಿದ್ವಿ. ಆವಾಗ ಎಪ್ಪತ್ತೇಳನೇ ಇಸ್ವಿನಲ್ಲಿ ನಡೆದಂಥ ಆ ಒಂದು ಚುನಾವಣೆಯಲ್ಲಿ ಕರ್ನಾಟಕದಿಂದ ಗೆದ್ದಂಥವರು ನಮ್ಮ ಪ್ರೊಫೆಸರ್ ನಮ್ಮ ಕೆ ಎಸ್ ಹೆಗ್ಡೆ ಜಡ್ಜ್ ಮಂಗಳೂರಿನಿಂದ ಗೆದ್ದರಷ್ಟೇ. ಅವ್ರು ಬಿಟ್ಟರೆ ಇನ್ಯಾರೂ ಗೆಲ್ಲಕ್ಕಾಗಿರಲಿಲ್ಲ ನಮಗೆ. ಆದರೆ ಅನೇಕ ಉತ್ತರ ಪ್ರದೇಶ, ಬಿಹಾರ, ರಾಜಸ್ಥಾನ, ದೆಲ್ಲಿ, ಹರಿಯಾಣ, ಜಮ್ಮು ಕಾಶ್ಮೀರ, ಮತ್ತಿತ್ತ ಕಡೆಗೆ ಮಧ್ಯಪ್ರದೇಶ, ಮಹಾರಾಷ್ಟ್ರ, ಬೆಂಗಾಲು ಎಲ್ಲ ಕಡೆಯೂ ಸಹ ಬಹಳ ದೊಡ್ಡ ಪ್ರಮಾಣದಲ್ಲಿ ಅವತ್ತಿನ ಆ ಒಂದು ಭಾರತೀಯ ಆವತ್ತು ಆವಾಗ ಇನ್ನೊಂದು ಜನತಾ ಪಕ್ಷ ಅಂತ ಒಂದಾಯಿತು, ನೇಗಿಲು ಹೊತ್ತ ರೈತ, ಅವರ ಆ ಚಿಹ್ನೆಯಲ್ಲಿ ನಾವು ಗೆದ್ವಿ. ಅವತ್ತು ನಮ್ಮ ವಿರೋಧ ಪಕ್ಷದ ಸರ್ಕಾರ ಬಂತು. ಇನ್ನೆಂದಿಗೂ ಈ ದೇಶದಲ್ಲಿ ತುರ್ತು ಪರಿಸ್ಥಿತಿಯನ್ನು, ಆಂತರಿಕ ತುರ್ತು ಪರಿಸ್ಥಿತಿಯನ್ನು ಹೇರುವಂಥ ಸ್ಥಿತಿಗೆ ಅವಕಾಶ ಇಲ್ಲದೆ ರೀತಿಯಲ್ಲಿ ನಮ್ಮ ದೇಶದ ಸಂವಿಧಾನವನ್ನು ನಾವು ತಿದ್ದುಪಡಿ ಮಾಡಿದ್ದೇವೆ. ಈ ಥರದ ಅನೇಕ ಸಂಗತಿಗಳಿಗೆ ನಾವು ಇವತ್ತು ಸಾಕ್ಷಿಗಳಾಗಿದ್ದೇವೆ. ಆ ಹೋರಾಟದಲ್ಲಿ ಭಾಗವಹಿಸಿದಂಥ ಅನೇಕ ಜನ ಇವತ್ತಿಲ್ಲ, ಅನೇಕ ಜನ ಇವತ್ತಿಲ್ಲ. ನಿಜವಾಗಲೂ ಅವರೆಲ್ಲರ ತ್ಯಾಗ, ಬಲಿದಾನ, ಅದಕ್ಕೆ ನಾನು ಈ ಐವತ್ತನೇ ವರ್ಷದ ತುರ್ತು ಸ್ಥಿತಿಯ ನೆನಪಿನ ದಿನದಲ್ಲಿ ಮನಃಪೂರ್ವಕವಾಗಿ, ಹೃದಯಪೂರ್ವಕವಾಗಿ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತೇನೆ.